ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಬಾನು ಮುಷ್ತಾಕ್ ಅವ್ರನ್ನ ಈ ಬಾರಿಯ ದಸರಾ ಉತ್ಸವದ ಉದ್ಘಾಟನೆಗೆ ಆಯ್ಕೆ ಮಾಡಿರೋದಕ್ಕೆ ಸರ್ಕಾರಕ್ಕೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕೆಲವರು BJP ಮುಖಂಡರು ಮತ್ತಿತರರು ಈ ಬಾನು ಮುಷ್ತಾಕ್ ಅವರು ದಸರಾ ಉದ್ಘಾಟನೆ ಮಾಡ್ತಾ ಇರೋದನ್ನು ವಿರೋಧಿಸ್ತಾ ಇದ್ದಾರೆ. ನಾನು ಅಂದ್ಕೊಳ್ಳೋದು, ಪ್ರಗತಿಗೆ ವಿರೋಧವಾಗಿರುವಂಥವರು, ನಮ್ಮ ಸಂವಿಧಾನಕ್ಕೆ ವಿರೋಧವಾಗಿರುವಂಥವರು, ಸೌಹಾರ್ದತೆ ಸಾಮರಸ್ಯಕ್ಕೆ ವಿರೋಧವಾಗಿರುವಂಥವರು ಮತ್ತು ಮಹಿಳೆಯರಿಗೆ ವಿರೋಧಿಗಳಾಗಿ ಯೋಚನೆ ಮಾಡುವಂಥವ್ರು ಮಾತ್ರ ಈ ರೀತಿ ಬಾನು ಮುಷ್ತಾಕ್ ಅವರ ದಸರಾ ಉದ್ಘಾಟನೆಯನ್ನು ವಿರೋಧಿಸ್ತಾರೆ ಅಂತ ನಾನು ಭಾವಿಸ್ತೀನಿ. ನಮಗೆಲ್ರಿಗೂ ತಿಳಿದಿರೋ ಹಾಗೆ ಈಗಾಗಲೇ ನಾವು ಯಾವಾಗ ಪ್ರಜಾಪ್ರಭುತ್ವವನ್ನು ಒಪ್ಕೊಂಡ್ವಿ, ಸಂವಿಧಾನವನ್ನು ಅಳವಡಿಸ್ಕೊಂಡ್ವಿ, ಅವತ್ತಿನಿಂದಲೇ ಅರಸೊತ್ತಿಗೆಗಳ ಕಾಲ ಮುಗೀತು. ಇದು ದಸರಾ ಒಂದು ಸರ್ಕಾರಿ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ, ಆ ರೀತಿಯಲ್ಲೇ ನಡೀತಾ ಬರ್ತಾ ಇದೆ. ಅದ್ರ ಭಾಗವಾಗೇನೆ ಬಾನು ಮುಷ್ತಾಕ್ ಅವರ ಆಯ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಮರ್ಪಕವಾಗಿರುವಂಥದ್ದು. ಅವ್ರಿಗೆ ಎಲ್ಲ ಅರ್ಹತೆಗಳು ಇದೆ ಅದಕ್ಕೆ ಉದ್ಘಾಟನೆ ಮಾಡೋದಕ್ಕೆ, ಮತ್ತು ಈ ಸಂದರ್ಭಕ್ಕೆ ತುಂಬ ಸೂಕ್ತವಾದಂಥದ್ದನ್ನೇ ಆಯ್ಕೆಯನ್ನು ಮಾಡಿದ್ದಾರೆ ಸರ್ಕಾರ ಅಂತ ನಾನು ಭಾವಿಸ್ತೀನಿ. ಅವರ ಆರೋಪಗಳಲ್ಲಿ ಪ್ರಮುಖವಾಗಿ ಅವರು ಆರತಿ ಬೆಳಗ್ತಾರ, ಪೂಜೆ ಮಾಡ್ತಾರ, ಬೆಟ್ಟ ಹತ್ತಬಾರ್ದು, ಈ ರೀತಿಯಾದಂತಹ ತೀರಾ ಹಾಸ್ಯಾಸ್ಪದ ಅನ್ನಿಸುವಂತಹ ತೀರಾ ದುಷ್ಟ ಬುದ್ಧಿಯ ಆಲೋಚನೆಗಳನ್ನು ಕೇಳಿ ತುಂಬ ಬೇಜಾರಾಯಿತು ಮನಸ್ಸಿಗೆ. ಇದೊಂದು ಅತ್ಯಂತ ಖೇದಕರವಾದಂತಹ ನಿಲುವುಗಳು ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂತಂದರೆ ಈ ಹಿಂದೆ 2017ರಲ್ಲೇ ನಿಸಾರ್ ಅಹ್ಮದ್ ಅವರು ದಸರಾ ಉತ್ಸವವನ್ನು ಉದ್ಘಾಟನೆ ಮಾಡಿದರು. 2024ರಲ್ಲಿ ಹಂಪ ನಾಗರಾಜಯ್ಯ ಅವರು ದಸರಾವನ್ನು ಉದ್ಘಾಟನೆ ಮಾಡಿದರು. ಹಿಂದೂಗಳಲ್ಲದೆ ಬೇರೆಯವರು ಇದನ್ನು ಉದ್ಘಾಟನೆ ಮಾಡಬಾರ್ದು ಅನ್ನುವಂಥ ಮನಸ್ಥಿತಿಯವರಾಗಿದ್ದರೆ ಆಗ ಯಾಕೆ ವಿವಾದಗಳನ್ನು ಮಾಡಲಿಲ್ಲ, ಈಗ ಯಾಕೆ ವಿವಾದಗಳನ್ನು ಮಾಡ್ತಿದ್ದೀರಾ? ಈ ದಸರಾ ಅನ್ನುವಂಥದ್ದು ಒಂದು ನಾಡ ಹಬ್ಬ, ನಾಡ ಉತ್ಸವ. ಇದು ಎಲ್ಲ ಜನರಿಗೂ, ಕರ್ನಾಟಕದ ಎಲ್ಲ ಜನರಿಗೂ ಸೇರಿರುವಂಥದ್ದು. ಎಲ್ಲ ನಾಗರಿಕರ ತೆರಿಗೆ ಹಣದಿಂದ ಈ ಉತ್ಸವಗಳು, ಜಾತ್ರೆಗಳು, ಸರ್ಕಾರಿ ಹಬ್ಬಗಳು ನಡೆಯುವಂಥದ್ದು. ಹಾಗಾಗಿ ಬಾನು ಮುಷ್ತಾಕ್ ಅವರಿಗೆ ಇದನ್ನು ಉದ್ಘಾಟಿಸಲಿಕ್ಕೆ ಎಲ್ಲ ರೀತಿಯ ಹಕ್ಕು ಇದೆ. ಅವರು ಎಲ್ಲ ರೀತಿಯಲ್ಲೂ ಸಮರ್ಪಕವಾದಂಥ ಆಯ್ಕೆ ಕೂಡ.
ಸೌಹಾರ್ದತೆಯನ್ನು ಮತ್ತು ಸಾಮರಸ್ಯವನ್ನು ಎತ್ತಿ ಹಿಡಿಬೇಕಾದಂಥ ಈ ಸಂದರ್ಭದಲ್ಲಿ ಮತ್ತೆ ಮತ್ತೆ ದೇವರು, ಧರ್ಮ, ಜಾತಿ, ರಾಜಕಾರಣಗಳನ್ನು ಮತ್ತೆ ಮತ್ತೆ ತಂದು ನಿಲ್ಲಿಸಿ ಆ ಮೂಲಕ ವಿವಾದಗಳನ್ನು ಉಂಟು ಮಾಡ್ತಾ ಇರೋದು, ಸಾಮರಸ್ಯವನ್ನು ಕದಡೋದಕ್ಕೆ, ಶಾಂತಿಯನ್ನು ಕದಡೋದಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ಯಾರೇ ಆದರೂ ಕೂಡ ಇದೊಂದು ಅಮಾನವೀಯವಾದಂಥ, ಅಕ್ಷಮ್ಯವಾದಂತಹ ತಪ್ಪು ಅಂತ ನಾನು ಅವರ ನಿಲುವುಗಳನ್ನು ಖಂಡಿಸ್ತೀನಿ. ಧನ್ಯವಾದಗಳು.